ಯಾರೋ ಹಿಂಗೆ ಹಿಂಗೆ ಮಾಡ್ತಿರ್ತಾ ಹಿಂಗೆ ಈಗ.
ಈಗ ಹೆಂಗ್ ಮಾಡ್ಕೊಂತಿ ಕುದುರ್ತ ಹಾಕಿ.
ಅಂದ್ರೆ ಬಿಸಿನೀರಾಗ ಕಾಸು ಕಾಟ ಪುಟ್ಯಾಗ ಹಿಂಗಿಟ್ರೆ ಓಡ್ಕೊಂತ ಓಡ್ಕೊಂತ. ಹಾಂ, ಕೊಡ್ಲೆ ಗ್ಯಾಸಿನ ಬೊಕ್ಕ ಕೊಡಿ ಅದ್ದೇಳ.
ಗಿಡ್ಡ.
ಗಿಡ್ಡ.
ಇಟ್ ಹೇಳ್ಕೊಂತ ಇಟ್ ನಾನು ಆಡಿಸುವಂತ ಕುಂದಿರವ ನೀವು.
ಆಡ್ಸಿರ.
ನಾನು ಕುಂದಿರ್ತೀನಿ, ಹಿಂಗ ಇರ್ತಾನವ, ಹಿಂಗ ಮಾಡ್ಬೇಕಂತಾನವ.
ಹಾಂ.
ಅವನ ಜೊತೆ ಕುಂದ್ರಿಲ್ಲ ಯಾರು ರಾತ್ರಿ.
ರಾತ್ರಿ ತಂದಿದ್ದು ತೊಟ್ಲು ನೋಡ್ರಿ, ಅವಾಗ 23 ವರ್ಷ ನೋಡ್ರಿ. ಇದು ನಮ್ಮ ಅಂಬಾರಿ. ನಮಸ್ಕಾರ ರೀ ದೊಡ್ಡ ಮಂದಿಗೆ ಎಲ್ಲರೂ, ಹೆಂಗದಿರಿ? ನಾನು ಅನ್ಕೊಂಡು ತುಂಬ ಮಸ್ತ್ ಅದಿರಂತ. ಇವತ್ತು ನಮ್ಮದು ಕೆಲಸ ಇರಲಿಲ್ಲ ರೀ, ಅದಕ್ಕೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ ನಾವು, ಖಾಲಿ ಅದೀವಿ. ಗ್ಯಾಸ್ ಒಂದು ಖಾಲಿ ಆಗೈತಿ, ಗ್ಯಾಸ್ ತೊಗೊಂಬರ್ಬೇಕಂತ ಈಗ ಹೋಗಿ ಗ್ಯಾಸ್ ತೊಗೊಂಬರ್ಬೇಕು. ಈ ಸವದತ್ತಿ ಯಲ್ಲಮ್ಮಗ ಪಾದಯಾತ್ರೆ ಹೊಂಟಾರಿ ಒಂದಿಷ್ಟು ಮಂದಿ. ಅದಕ್ಕೆ ಮೇಸ್ತ್ರಿಯರು ಇರಲಿಲ್ಲ, ಅದಕ್ಕೆ ಅವ್ರು ಇವತ್ತು ಮಧ್ಯಾಹ್ನ ಒಂದು 2 ಗಂಟೆಗೆ ಯಲ್ಲಮ್ಮಗೆ ಹೋಗ್ತಾರೆ, ಸವದತ್ತಿ ಯಲ್ಲಮ್ಮಗೆ. ಅದಕ್ಕೆ ಇವತ್ತು ಮೇಸ್ತ್ರಿಯರು ಎಲ್ಲರ ಸಂಬಂಧ ಕೆಲಸ ಸೂಟಿ ಆಯ್ತು ಇವತ್ತು. ಅದಕ್ಕೆ ಮನ್ಯಾಗ ಒಂದು ಗ್ಯಾಸ್ ಖಾಲಿ ಆಗಿತ್ತಲ್ಲ, ಗ್ಯಾಸ್ ತುಂಬಿಸ್ಕೊಂಬರಕ್ಕೆ ನಾವು ಹೊಂಟೀವಿ ರೀ. ಇವತ್ತು ಖಾಲಿ ನೋಡ್ರಿ, ಏನಿಲ್ಲ ಕೆಲಸ. ಹಿಂಗೆ ಸುಮ್ಮನೆ ಒಂದು ಬ್ಲಾಗ್ ಮಾಡೋಣ ಅಂತಂದು ಇದು ಮಾಡಕತ್ತೀನಿ. ಇದು ನಮ್ಮ ಓಣಿ ನೋಡ್ರಿ. ನಿಮಗೆ ಇನ್ನೊಂದು ಏನಂದ್ರೆ, ಇದು ನಮಗೆ ತಂದಿದ್ದು ತೊಟ್ಲು ನೋಡ್ರಿ, ಅವಾಗ 23 ವರ್ಷ ಅವಾಗ ತಂದಿದ್ದ ತೊಟ್ಲ ಎಲ್ಲ ಹಳೇದಾಗಿತ್ತು. ಇದಕ್ಕೆ ನಮ್ಮ ಅಪ್ಪ ಎಲ್ಲ ಪೇಂಟ್ ಮಾಡಿ ಎಲ್ಲ ಡಿಸೈನ್ ಈ ಥರ ಮಾಡ್ಯಾರ, ಎಲ್ಲ ಹೊಸದಾಗೈತಿ. ಹೆಂಗಾಗೈತ್ರಿ ಪೇಂಟ್, ಹೊಸದಿದ್ದಾಗೈತಿ. ಎಲ್ಲ ಹಳೇದಾಗೈತ್ರಿ ಕರ್ರಾಗ ಎಲ್ಲ. ಹಳೆ ಮನ್ಯಾಗ ಇದ್ದಾಗ ಎಲ್ಲ ಹೊಗಿನಟ್ಟು ಎಲ್ಲ ಕರ್ರಗಾಗಿತ್ತು. ಒಳ್ಳೆ ಇವತ್ತು ಪೇಂಟ್ ಗಿಂಟ್ ಹೊಡೆದು ಕಟ್ ಎಲ್ಲ ನಮ್ಮ ತಂಗಿ ಮಗ್ಗೊಂದು ನಾಮಕರಣ ಐತಲ್ರಿ, ಅದಕ್ಕೆ ಎಲ್ಲ ಪೇಂಟ್ ಗಿಂಟ್ ಹೊಡೆದು ಡಿಸೈನ್ ಮಾಡಿಟ್ರೆ ಹೊಸಾದು ಕಂಡಂಗೆ ಕಾಣತೈತಿ. ಈಗ ಹೋಗ್ಬೇಕ್ರಿ ಗ್ಯಾಸ್ ತರಕ. ಗ್ಯಾಸ್ ತಂದು ರೋಣಕ್ಕೆ ಹೋಗ್ಬೇಕು. ರೋಣಕ್ಕೆ ಹೋಗಿ ಗ್ಯಾಸ್ ತೊಗೊಂಡು ಬಂದು ಇಡ್ಬೇಕು. ಇಲ್ಲ ನಮ್ಮ ರಾಜ್ಕುಮಾರ.
ಇದೆಲ್ಲ
ಏ ಇಲ್ಲ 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 ಇಲ್ಲ.
ಸರಿ, ಒಂದಿಟ್ಟು ಉಣ್ಣಿ ಸೆಟ್ರ ಚಲೋರ ಹಾಕ್ತಿ.
ಉನ್ನಿ ಸೆಟ್ರ್ ಇದೇನಾಗೈತೆ ಅವಾಗ?
ಸರಿ, ಭಾರಿ ಚಂದ ಮಾಡ್ತಿ.
ಗ್ಯಾಸ ತೊಗೊಂಡು ತುಂಬ್ಕೊಂಬರಂದೆ.
ತುಂಬ್ಕೊಬರಪ್ಪ.
ಏನೇನು ಮಾಡ್ರವ ಊಟಕ್ಕೆ? ನೀರು.
ಎಲ್ಲ ಸ್ವಚ್ಛ ಐತಿ. ಇರ ನೀರು ಬಿಸಿನೀರು ತೊಳಗಿಟ್ರೆ ಬರ್ತಂತಲ್ಲ ಗ್ಯಾಸ್ ಇದು ಸೋ ಖಾರ ಯಾಕೆನ ಬಿಸಿನೀರಾಗ ಇಟ್ರೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಬರ್ತಂತಲ್ಲ, ಹೌದೇನ?
ಬಂದ್ರೆ ಒಂದ್ ದಿನದಾಗ ಆಗ ಇದಾಗತ್ತೆ.
ಹ್ಞೂ ಅಂದ್ರೆ ಬಿಸಿನೀರಾಗ ಕಾಸು ಕಾಟ ಪುಟ್ಯಾಗ ಹಿಂಗಿಟ್ರೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಬರ್ತಂತಾರೆ. ಖರೆ ಐತೋ ಸುಳ್ಳು ಐತೆ?
ಅದು ನಿನ್ನೆ ವಾಸನೆ ಬಂತದ.
ಹಾಂ,
ಅಯ್ಯೋ ಹಾಸ್ಗೆದಾಗ ಐತಿ ಇವತ್ತು ಅಂದೆ
ಇದೊಂದು ಏನಾಗೈತೆ ಗ್ಯಾಸ್ ಇದು ಇಲ್ಲೈತಿಲ್ಲ, ಇದು ಎಷ್ಟೋ
ನಾನು. ಹಚ್ಚದ ಇಲ್ಲ, ನಾನು ಹಚ್ಚಕ್ ಹೋಗುದಿಲ್ಲ.
ದೊಡ್ಡ ಉರಿ ಹತ್ತದ ಇದಗನ. ಹ್ಞೂ ಅಪ್ಪಾಜಿ ಅಲ್ಲಿ ಬಂಡಿಗೆ ಬಣ್ಣ ಹಚ್ಚಕ್ ಹೋಗ್ಯಾನತ್ತ.
ಯಾರ್ದು?
ಸಿದ್ದಪ್ಪ ಕಾಕರ್ ನನಗೆ ಹೇಳಿದ್ನ, ನಾ ಕೆಲ್ಸಕ್ಕೆ ಹೋಗಿಕ್ಕೆ ಸೂಟ್ ಆತ್ ಕೆಲಸ ಸುಮ್ಮನೆ.
ಅಲ್ಲ, ರಾತನಿಲ್ಲ ಅಂತ ಮುಂದೆ ಹೇಳದ ನೀರ್ ಯಾಕಶೆ ನಾವು ನೀವ ಊರ್ಗ್ ಹೋದಾಗ ಇನ್ ಏನೋ ಕುಚ್ಚನ ಅಂದೆಲ್ಲ.
ಮತ್ತು ನೀರು ಬಾರ ಕಸಿರ್ ಜಲ್ದಿ ಆಗತ್ತದ. ಅಪ್ಪಾಜಿ ಮೊನ್ನೆ ಇದನ್ ಕುಚ್ಚನ ಅದ್ರ ಮ್ಯಾಗ ಒಂದ್ ತಾಸು ನಿತ್ಯ ಒಂದ್ ತಾಸು ಕುಚ್ಚನತ್ತ
ಒಂದ್ ತಾಸ್ ಕುಚ್ಚನ ಅಂತ.
ಏನು ಎದಕ್ಕ ಇದೈತೆ?
ಮಟ. ಅಷ್ಟು 7ಕ್ಕ ಇಟ್ಟವ 8 9ಕ್ಕೆ ತದ ನೋಡತ್ತ.
ಅಪ್ಪಿ ನೋಡಿ
ಈಗ ಕವಣವ ಮಕ್ಕೊಂದಲ್ಲ ಆರಾಮ.
ಗಿಡ್ಡ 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 ಇಲ್ಲಿ ನೋಡಿ, ಇಲ್ಲಿ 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 ನೋಡಿ, ಇಲ್ಲಿ ನೋಡಿ.
ಅವ್ ನಿದ್ದೆ ಹೊಡ್ಯೋದು, ಇವ್ನು ಎಬ್ಸೋದು.
ಹ್ಮ್
ಇಷ್ಟೊತ್ನ್ಯಾಗ ಯಾಕೆ ಹೇಳ್ತಾನೆ ಮುಂಜಾನೆ ರಾತ್ರಿ ಹಾ ಚಲೋ ಕೆಲಸ ಎಲ್ಲ ಕದ ಹಾಕೊಂಡಿರ್ತೀವಿ.
ಹ್ಮ್ ಹ್ಮ್ ನೋಡಿ ನೋಡಕತ್ತ ನೋಡಿ, ನೋಡಕತ್ತ ನೋಡಿ, ನೋಡಕತ್ತ ನೋಡಿ, ನೋಡ್ತಾನ ಆತ.
ಇಲ್ಲ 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 ಇಲ್ಲಿ ನೋಡ್ತಾನ.
ಹ್ಮ್
ಆ ಉನ್ನಿ ಶೆಟ್ರ ಆಗ್ಬೇಕು ಅವಾಗ ಇನ್ನೊಂದು ಹಿಂಗ ಅದ್ರೊಳಗೆ ಕೈ ಕೈ ಹಾಕಿ ಕಟ್ಟ ನೀರು ಹೊಡ್ದಾರ.
ಹ್ಮ್ ಅದಕ್ಕೇನ ಚಂದ ಆಗತ್ತ.
ಹೇಗೆ ಇರ್ಕೊಂಡು.
ಹಾಂ
ಹ್ಮ್
ಈ ಜಗಳ ಯಾವ ತಕೊಂಡೇನಂತ
ಹ್ಮ್ ಜಗಳ ತೆಗಿಯಕ ಮಾಡೋದು ಈಗತ್ತ.
ಹಾಂ ಈಗ
ಅಳಾಕ್ ಒಟ್ಟು ಅಳಾಕ್ ದಾರಿ
ಅತ್ತಾಗ ಇತ್ತಾಗ ಓಡಾಡಿ ಅಳಾಕ.
ಹಾಂ
ಬರ್ತಿ ಸನಿಯಕ್ಕೆ ದೂರ ಇಲ್ಲ.
ಈಗ ಸನ್ಯಾಕೈತನ
ಹ್ಮ್ ನೋಡ್ಲಿ ಮತ್ತೆ ನೋಡ್ಲಿ, ನ್ಯಾಯ ದೂರ ಇಲ್ಲ, ಐತಿ ಇಲ್ಲೇ ಐತಿ.
ಕವಣಾಸ್ರಿ ಕವಣಾಸ್ರಿ
ಯಪ್ಪ ಮುಖಂದ ಬಳ ಹೋಗ್ಲತ್ತನ.
ಮುಕ್ಕೊಂಡ್ ಬಿಡ ಯಾಕ
ರಾತ್ರಿ ಯಾಕೈತ್ ಕುಂತಿರ್ತಾಳ.
2 ತಾಸು ಕುಂತ ಇವತ್ತು ಪಕ್ಕ.
ಹಾಂ ಇಷ್ಟೊತ್ನ್ಯಾಗ ಹೇಳ್ತಾನ, ರಾತ್ರಿ ಎದ್ ಬಿಡ್ತಾನವ.
ರಗಡ ಐತಿ.
ಹ್ಮ್
ಎತ್ತರ ಕಂದಿ ರಾತ್ರಿ ಅವ್ರಿಗೆ ಅವ.
ಇಷ್ಟೊತ್ನ್ಯಾಗ ಎಚ್ಚರ ಇರ್ಬೇಕು, ರಾತ್ರಿ ಇರ್ಬೇಕು.
ರಾತ್ರಿನ ಹಿಂಗ ಇರ್ತಾನವ, ಹಿಂಗ ಮಾಡ್ಬೇಕಂತಾನವ.
ಹಾಂ
ಅವನ ಜೊತೆ ಕುಂದ್ರ ಇಲ್ಲ ಯಾರು ರಾತ್ರಿ.
ರಾತ್ರಿ ಯಾರೋ ಹಿಂಗೆ ಹಿಂಗೆ ಮಾಡ್ತಿರ್ತಾ ಹಿಂಗೆ ಈಗ.
ಈಗ ಹೆಂಗ್ ಮಾಡ್ಕೊಂತಿ ಕುಂದಿರ್ತಾ ಹಾಕಿ ಹಿಂಗ್ ಮಾಡ್ತಾ ಇದನ್ನ ಯಾರು ಆಡ್ಸ್ಬೇಕಟ್ಟ ನ್ಯಾಗ. ಅಯ್ಯ ನಿನ್ನ ನಾನ ಎಷ್ಟೊತ್ತಿಗೆ ಹೋಗು ಮಟ್ಟ ಎತ್ಕೊಂದಿನತ್ತನ, ಹೋಗು ಮಟ್ಟನ ಕೈಯಾಗ ಅದನ
ಟೌನ್ ಟೌನ್ ಟೌನ್. ಹಾಂ ಅಮ್ಮನ ಏನೋ ಕಾಲು ಕಾಲು ಜೂಮ್ ಹಿಡ್ದ ಅಂತ ಒಂದ್ಲ ಅಮ್ಮ ಸಂಜೆ ಮುಂದೆ ಕರ್ಸ್ಬೇಕೇನೋ ಅವನ್ನ, ಹೌದಿಲ್ಲ?
ಮಕ್ಕೊಂಡೇ ಇಲ್ಲವ ನೀನಿನ.
ಹೋಗೋಣ ಹೋಗಂಬ.
ಬಟ್ಟೆ ಎಷ್ಟು
ಇಸಿ ಬರ್ಕೊಂಡು ಇಸಿ ಹೆಂಗ್ ಮಾಡ್ದು ಮತ್ತೆ?
ಆತ ನಾನು ಹೀಗೆ
ನಿದ್ದೈತಿ.
ನಿಜ. ಹಾಂ, ಹೋಗ್ರಿ ಗಿಡ್ಡ.
ಸಂಧಿ ನೋಡು, ಸಂಧಿ.
ಸೊಂಡಿ ನೋಡು, ಸೊಂಡಿ ನೋಡು, ಮೂಗು ನೋಡು.
ಅಯ್ಯೋ, ಏನು ಮುಟ್ತಾವ
ಹೇಳು, ಮೂ ಮುಟ್ಟಿದ್ ಯಾವ ಮಾಡ್ತಾಳ?
ಅಚ್ಚಿ ನಗತಾರ.
ಇವು ಅಂತ ನೋಡು.
ಮೂ ಮುಟ್ಟಿದ್ ಯಾವ ಮಾಡ್ತಾಳ?
ಅವು ಬಂದಾಗ ಒಂದು ಈಟ ಇದ್ದು, ಈ ಮಕ ಒಂದು ಈಟ್ ಇತ್ತು.
ಹ್ಮ್.
ಹಾಂ, ಹೋಗ್ಬರಂದ ಗಿಡ್ಡ.
ಟಾಟಾ ಮಾಡ್ಬಿಡಪ್ಪ ಮಾಮನ.
ಟಾಟಾ ಮಾಡ.
ಮಾಮ ಟಾಟಾ ಮಾಡ್ಬಿಡು.
ಹಿಂಗೆ ಮಾಡ್ಲೆ, ಹಿಂಗ ಹಿಂಗೆ ಟಾಟಾ ಮಾಡ.
ಅಯ್ಯೋ.
ಹಾಂ, ಮಾಡಿದ್ ನಾವ. ಯಾವ ಹೋಗಿ ತಗೋ.
ಹುಷಾರ್ ನೋಡ ಆಪ.
ಚಾವಿ ತೊಗೊಂಡೆ ಅಣ್ಣ?
ಹುಷಾರು, ನೀರ್ ಇಡು, ನೀರ್ ಇಡು ಅಂತ ಕೊಬ್ಬರಿ ಎಣ್ಣೆ ಇಡು.
ನೀರು ಯಾರಿದ್ದೀರ ಅವನೀಗ? ನೀವು ಯಾರಿದ್ದೀರಣ್ಣ? ಹ್ಞೂ, ಆಯಿತು, ಹೋಗಿ ಬರ್ತೀರ.
ಅಲ್ಲಿ ಹುಷಾರ್ ನೋಡಿ ನೀವು.
ಹ್ಞೂ, ಕರೆಕ್ಟ್ ಚಾರ್ಜ್ ಐತಾ? ಏಕ್ರಿಯ ಬಾಯ್ಲೆ. ಬರೇ ಊಟ ಮಾಡೋದು, ಮಕ್ಕೊಳೋದು, ಅಡ್ಡಾಡೋದು. ಬಾಯ್ಲಿ ನೋಡ್ರಿ, ಸೀದಾ ರೋಣಕ್ಕೆ ಹೋಗಿ ಗ್ಯಾಸ್ ತುಂಬಿಸ್ಕೊಂಡು ಬರೋದು. ಎಷ್ಟು ಹಾಕ್ಸಿದ್ವಿ ನಿನ್ನೆ? ಎದಕ್ಕೆ ಹೋಗಿದ್ ನೀನು? ಹ್ಞೂ, ಮತ್ತೆ ನೋಡು ಮರ ನಡ್ಕ ಹೋಗಿ ಕೈ ಕೊಡ್ಬಾರ್ದು. ಹೋಗಿ ಗಾಡಿಯಾರ ಇಲ್ಲಿ ಹೊತ್ಕೊಂಡು ಹೋಗ್ಬ, ಗ್ಯಾಸ್ನ ಐತಿ. ಆಮ್ಯಾಲೆ ಇದಕ್ಕೆ ಕವನವ ನಾನು ಮೂರು ಮಂದಿ ಹೋದಾಗ ಒತ್ತಕೊಂಬಂದಿದ್ನಲ್ಲ, ಓಡ್ಕೊಂತ ಓಡ್ಕೊಂತ. ನಮ್ಮ ಗಾಡಿ ನೆಚ್ಚಿಂದಲ್ಲಿ ಕಮ್ಮಾಗೈತದ ಮೈಲೇಜ್. ಹಿಂಗೆ ನಡ್ಕಾಸಿ ಹೋಗೋಣ, ಹಿಂಗೆ ಮ್ಯಾಲೆ ಹಿಂಗೆ ಹೊಸಳೆ ಮ್ಯಾಗ ಹೋಗೋಣ.
ಎಲ್ಲಿ ಹೊಸ ಹೋಗಪ್ಪ ರೋಡ್.
ಹ್ಞೂ, ಈ ಸದ ಜಾಸ್ತಿ ದಿನ ಬರಲಿಲ್ಲಪ್ಪ ಗ್ಯಾಸ್. ಯಾಕೆ ಇದು?
2 ಬಂದಾಗ ಆತು.
ಅಪ್ಪಾಜಿ ಮೊನ್ನೆ ಐತಲ್ಲ, ಈ ಮಟನ್ ಕುಚ್ಚನ್ ಅದ್ರ ಮ್ಯಾಗ ಗ್ಯಾಸಿನ ಮ್ಯಾಗ.
ಹ್ಞೂ. ಯಾವಾಗ?
ಹಾಂ, ಆತ್. ಎದಕ್ಕೆ ಒಮ್ಮೆ ನೀವು ಇದ್ರ ದವಾಖಾನೆಗೆ ಇದ್ರ ನೋಡು.
ಹ್ಞೂ.
ಹಾಂ, ಅವತ್ತ ಒಂದು 7ಕ್ಕೆ ಇಟ್ಟನು, 7ಕ್ಕೆ ಇಟ್ಟು ಎಷ್ಟು ಒಂದು 8:30 9 ಗಂಟೆಗೆ ಹೋದನ ಅಪ್ಪಾಜಿ.
ಇದನ್ನ ತುಂಬಲ್ಲೇ ಗ್ಯಾಸಿನ ಬುಕ್ಕ.
ಗ್ಯಾಸಿನ ಬುಕ್ಕ.
ಯವ್ವ, ಗ್ಯಾಸಿನ ಬುಕ್ಕ ಅಲ್ಲೇ ಐತನ?
ಜೋರ್ ಬಂತೇನೆಪ್ಪ.
ಹ್ಞೂ, ತೊಗೊಂಡಿದ್ದೀರ ಈತ ಬನ್ನಿ.
ಇದನ್ನ ಕೊಡಂತೀನಿ.
ಹಾಂ, ಕೊಡ್ಲೆ ಗ್ಯಾಸಿನ ಬುಕ್ಕ ಕೊಡಿ ಅದ್ದೇಳ.
ಗಿಡ.
ಗಿಡ್ಡ ಸಾಕು ಗಿಡ್ಡ. ನಮ್ಮ ಮೇಡಮ್ ಏನು ಮಕ್ಕೊಂಬಿಟ್ರಲ್ಲ ಆರಾಮ.
ಗರ್ಶಿನ ಬುಕ್ಕ ಕೊಡ ಇಲ್ಲ ಮೊಮ್ಮಗ, ಗರ್ಶಿನ ಬುಕ್ಕನ ನನಗೆ ಇಟ್ಟು ಹೇಳ್ಕೊ ಅಂತ ಇಟ್ ನನ್ನ ಆಡಿಸುವ ಅಂತ ಕುಂದಿರವ ನೀವು, ನಾನು ಕುಂದಿರ್ತೀನಿ ಅಂತ ನಾನು.
ಆಡ್ಸಿದ್ರ ಆಟಮ
ಅತ್ತ ಇತ್ತ ನೋಡ್ಕೊ ಅಂತ.
ಅಂದ್ರೆ ಅವಾಗ ಬರ್ತದ. ಈಗ ಮೆಸೇಜ್ ಮಾಡಿದಂದ್ರೆ ಈಗ ಬರುತ್ತೆ.
ಅದ ಈ ಮನೆ 300 ಬರ್ತೈತಿ, ಈ 300 ಬರ್ತಾ.
ಹ್ಞೂ. ಹ್ಞೂ, ನಟ. ಹ್ಞೂ, ಓಕೆ ತೋರ್ ನಾವು.
ಹುಷಾರಡ.
ಹ್ಞೂ. ನೋಡ್ರಿ, ಇದು ನಮ್ಮ ಅಂಬಾರಿ. ಚಾಲು. ಇದು ಸಾಲು ಮರದ ತಿಮ್ಮಕ್ಕನ ಪಾರ್ಕ್ ನೋಡ್ರಿ. ಇದು ಈಗ ಸ್ಟಾರ್ಟ್ ಆಗತೈತಿ. ಎಲ್ಲ ಬರ್ದಿಟ್ರ. ಇನ್ನವೆಲ್ಲ ಸ್ಟಾರ್ಟ್ ಇದನ್ನ ಓಪನಿಂಗ್ ಐತೆ ಇಲ್ಲಿ. ದಿನ ಇನ್ನ ಏನ್ರ ಕೆಲಸ ಐತೆ ಏನೈತೆ ಇನ್ನ ಇತ್ತಾಗ ಇದ್ದಾಗ ಐತಿ. ಅಲ್ಲಿ ಬಳಕತ್ತೈತಿ ತಡಿ, ಅಲ್ಲಿ ಬಳತ್ ನೀರು. ಜಲ ಶುದ್ಧೀಕರಣ ಘಟಕ ಅಷ್ಟೊಂದು ಐತಿ ಇದು. ಕ್ಯಾಮ್ರಾ ಅಷ್ಟೊಂದು ಕ್ಲಿಯರ್ ಇಲ್ಲ ಇದು. ಕಂಟಿನ್ಯೂಸ್ ಬೀಳ್ತಿರ್ತ ನೋಡಿ ನೀರು ಅದು ಎಕ್ಕ.
ಇಲ್ಲ ನೋಡ್ರಿ, ಇಲ್ಲಿ ಬುಕ್ ಮಾಡಿ ರೊಕ್ಕ ಕೊಟ್ಟ ಅಲ್ಲಿನ ಮುಂದೆ ಐತ್ರಿ ಗ್ಯಾಸಿಂದ. ಅಲ್ಲಿ ಹೋಗಿ ಕಟ್ ಜಾಸ್ತಿ ತರ್ಬೇಕ. ಇಲ್ಲಿ ರೊಕ್ಕ ಕೊಟ್ಟು ಬುಕ್ ಮಾಡ್ಸ್ಕೊಂಡ ತಗೊಂಡ್ ಹೋಗ್ಬೇಕು. ಆತನ ಎಷ್ಟು ತಗೊಂಡ್ರ?
890.
ಎಷ್ಟ?
890.
890 ರೂಪಾಯಿ. 300 ರೂಪಾಯಿ ಜಮಾ ಆಗತ್ತಲ್ಲ ಅದ? 300 ರೂಪಾಯಿ ಜಮಾ ಆಗಲ್ಲ. ಎಲ್ಲಮ್ಮಗ ಹೊಂಟ್ರ ನೋಡ್ರಿ ಅವ್ರು, ಸವದತ್ತಿ ಎಲ್ಲಮ್ಮಗ ಇವತ್ತ ಹೊಂಟ ಅವ್ರು.
ಹ್ಞೂ, ಹೌದು, ಕಂಡು.
ಅದಕ್ಕ ಅಪ್ಪಾಜಿ ಹೇಳ್ದ್ ನನಗೆ ಅದನ್ನ ಕಳ್ಸಿದ. ಪೂರ ಹಚ್ಬೇಕು ಬಂಡಿಗೆ.
ಒಟ್ಟು ಪೂರಾ.
ಹಾ, ಪೂರಾ ಪೇಂಟ್ ಹಚ್ಚಿ ಕಟ್ಟ ಡಿಸೈನ್ ಮಾಡಿ ಬರ್ತಾನ. ಹಿಂದ್ ಹಿಡ್ಕೊಂತಿ ಬಿಡಲ್ಲ. ಹಾ, ಹಿಂದ್ ಹಿಡ್ಕೊಂತಿ ಬಿಡು, ಬರೋ ಹೊತ್ನ್ಯಾಗ ಹಿಡ್ಕೊಂಡ್ ಬರಕ್ ಬರ. ನಾಳೆ ಫುಲ್ ಗದ್ಲಾಗತ್ತನ, ಗಾಡಿ ಹೋಗಕ್ ಜಾಗ ಇಲ್ಲ. ಇಲ್ಲೇ ಐತ್ ನೋಡ್ರಿ, ಇಲ್ಲೇ ಗ್ಯಾಸ್ ತಗೊಂಡ್ ಹೋಗೋದು. ಅಲ್ಲಿ ಬುಕ್ ಮಾಡ್ಸ್ಕೊಂಡು ಪೇಮೆಂಟ್ ಮಾಡಿ. ಏನಾಗಿಲ್ಲ, ಎಲ್ಲ ಚೆಕ್ ಮಾಡಿರ್ತಾರ.
ಅಡ್ರೆಸ್ ಅವರ್.
ಕಟ್ಟಿ ಮನೆ ಅಂತ ಬಂದಿಲ್ಲನ?
ಹೌದಾ? ಕೊಟ್ಟೇನು ರೊಕ್ಕ ಅವ್ರಿಗೆ? ರೊಕ್ಕ ಕೊಟ್ಟು ಎಲ್ಲಿ ಸೊರಕತ್ತೈತ ಆಯಲ್ಲ?
ಹಳ್ಳಿ ಸುತ್ತಿ ಚಿಕ್ಕಡಿಗಿಲ್ಲ ಆಯಿಲ್ಲ ಆಯಿಲ್ ಸುರುತ್ತಲ್ಲ ಇಲ್ಲಿ.
ಈಗ ಕಂಟಿನ್ಯೂ ಉಳಕತೈತ ಅದು.
ಮತ್ತೆ ಚಲೋ ಸೋರೋದು.
ಅಲ್ಲಿ ಮನೆ ಮನೆ ಮುಂದೆ ಹಚ್ದಾಗ ಬಿದ್ದಿತ್ತು ಆಯಲ್ಲ.
ಹಾಂ,
ಮನೆ ಮನೆ ತಗ ಹಚ್ಚಿದ್ದಿಲ್ಲ ಗಾಡಿ, ಹಾಂ ಸೊರತದ ಆಯಲ್ಲ.
ಅದ ಮತ್ತೆ ಸೊರಕತ್ತಿ ಈಗ.
ಅಲ್ಲಿ ಇನ್ನೊಂದು 2 ತಿಂಗಳು ನೋಡಿ ಬಿಟ್ರೆ ನಡೀತಿತ್ತು ಅಂತ.
ರಿಪೇರಿ ಮಾಡಿಸಿ ಖರ್ಚಿಲ್ಲ.
ರಿಪೇರಿ ಮಾಡ್ಸೋಕೆ ಭಾಳ ಹೊಂಟದ ಬಂಡಿ ಇವತ್ತ. ಹ್ಞೂ ಏನೋ ಆಗೈತೆ ಹಿಂಗೆ ಗಾಡಿ ಗುದ್ದಿದ್ದಾಗೈತೆ. ನಮ್ಮದು ಮನೆ ರೋಡ್ದಾಗ ಆತ ಇಲ್ಲಿ ನೋಡಿದೇನ? ಅದು ಎದಕ್ಕೆ ಬಂದಿದ್ವಲ್ಲ, ಕನ್ನಡಕ್ಕೆ ಹೋಗಿದ್ವಲ್ಲ,
ಯಾರಾಗಿದ್ರ ಜಗಳ ತೆಗಿತಿದ್ರ.
ಜಾ ತೆಗಿತಿದ್ರ. ಮಹಾರಾಷ್ಟ್ರದ ಗಾಡಿ ಜಸ್ಟ್ ಮಿಸ್ರಾಗ ಸ್ಪೀಡ್ ಬಂದಿದ್ನಂದ್ರ ಅಲಿಚಾಕಿತ್ತು ನಮ್ಮ ಗಾಡಿ. ನಮ್ಮದಲ್ಲ ಮರ ಗಾಡಿ ಅದು. ತುಂಬಿಸ್ಕೊಂಬಂದು ನೋಡಿ ಗ್ಯಾಸ್ ಜಲ್ದಿ ಖಾಲಿ ಮಾಡ್ರಿ ಇದನ್ನ. ಅಪ್ಪಾಜಿ ಹೇಳ ಅಂದಿನ್ಕು
ಆ ಬೇಸಿಗೆ 1 ಕೆಜಿ ಮಟನ್ ತಂದು ಕುಚ್ಚ ಗಿಡ ಗಿಡ ಅಂತ ಹೇಳ ನೀವು ಹೇಳು.
ನೀವು ಹೇಳ್ರಿ ಬೇ.
ತಡಿಯಪ್ಪ, ಸರಿ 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 ಸರಿವಾ.
ಸರ್ ಇಲ್ಲ ಹಾಕಿ ಸರಿ.
ಜೋಡ್ಸೊಂಡ್ಬಿಡ್ತೀನಿ ಈಗ.
ಮತ್ ಜೋಡ್ಸಿ, ಯಾವ ಜೋಡ್ಸಿ ಬಿಡ, ಆಗಾರ ಇಕ್ಕ ಜೋಡ್ಸಿ ಅಂತ ಈಗೇನಾಯ್ತದ?
ಹ್ಞೂ, ಬಾ ನೋಡ ಬಸ್ ಅಲ್ಲ, ಕಾಲು ಕಡಿಮೆ ಆದಂತ ಬ್ಯಾನ್ ಆಗಿದ್ದು.
ಅದಾವು ಸಂಜೆಗೆ ಸಿಗ್ತಾನ, ಈಗ ಸಿಗುದಿಲ್ಲ ಈ ಕೈಯಾಗವ.
ಹ್ಞೂ, ಕಾಲು ಕಮ್ಮದವನಾ? ಕಾಲು ಜೇರಿಗೆ ಸಂಜೆ ಮುಂದೆ ಬರ್ತಾನಣ್ಣ, ಸಂಜೆ ಕಡೆ. ಹಾಂ. ಹ್ಞೂ
ಕಾಲು ಎಳ್ಕೊಳಕ್ಕೂ ಬರಲ್ಲ, ಚಾತಕ್ಕೂ ಬರಲ್ಲ.
ಹ್ಞೂ
ಅಷ್ಟು ಕಂಡರ್ದಾಗ ಆಗಿ ಅಷ್ಟು ಜೀರಾಗ.
ಹ್ಞೂ.
ನಿಮ್ಮ ಮುಂಜಾನೆ ಕರ್ಕೊಂಡ್ಬಂದ.
ಮುಂಜಾನೆ ಇರಲ್ಲ, ಸಂಜೆ ಮುಂದೆ. ಇಷ್ಟಿತ್ತು ಇವತ್ತಿನ ಬ್ಲಾಗ್. ಮತ್ತು ಇನ್ನೊಂದು ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.